Hubballi ಯ ಕಾಲೇಜಿನಲ್ಲಿ ನಡೆದಂಥ ಘಟನೆ ಇಡೀ ದೇಶದ ಗಮನ ಸೆಳೀತಾ ಇದೆ. ಈ ರೀತಿಯ ಘಟನೆ ಮತ್ತೊಂದು ಕಡೆ ಆಗಬಾರದು, ಮತ್ತಾವತ್ತೂ ಆಗಬಾರದು ಅಂತ ಸ್ವತಃ ಈವನ್ rajat ullagaddimut ಅವರು ಕೂಡ ಹೇಳಿದ್ದಾರೆ. ಆ ವ್ಯಕ್ತಿನ ಗಲ್ಲಿಗೇರಿಸಬೇಕು ಅಂತ ಹೇಳಿದ್ದಾರೆ. ಇಡೀ ರಾಜ್ಯವೇ ಒಂದು ಕಡೆಯಲ್ಲಿ ಈ ಘಟನೆ ನಡೆದಾಗ ಇನ್ನು ಮುಂದೆ ಯಾವ ಮನೆಯಲ್ಲೂ ಈ ರೀತಿ ಆಗಬಾರ್ದು ಅನ್ನುವಂಥ ಒಂದು ನೋವಲ್ಲಿದೆ, ಹಾಗೆ ಆ ಒಂದು ಕೋಪದಲ್ಲಿದೆ, ಆಕ್ರೋಶದಲ್ಲಿದೆ. ಹಾಗಾದ್ರೆ ಇಲ್ಲಿನ ಇಲ್ಲಿನ ನಾಡಿ ಮಿಡಿತವನ್ನು ಅರಿತಂತ rajat ullagaddimut ಅವರು ಏನು ಹೇಳ್ತಾರೆ, ಇದರ ಬಗ್ಗೆ ಅವ್ರು ಏನು ಮಾತಾಡ್ತಾರೆ ಕೇಳೋಣ. ಈ ರೀತಿಯ ಘಟನೆ ವಿದ್ಯಾಕಾಶಿ ಅಂತ ಕರಿತೀವಿ, ಪೇಡಾ ನಗರಿ, ಇಲ್ಲಿ ಕ್ರೈಮ್ ನಡೆಯೋದು ತುಂಬಾ ಕಡಿಮೆ, ಯಾಕೆ ಇಲ್ಲಿ ಈ ರೀತಿ ಆಗ್ತಾ ಇದೆ ಅಂತ?
ನೋಡಿ, ನಾನು ಕಲ್ತಿರುವಂಥ ಕಾಲೇಜು ಅದೇ ಕ್ಯಾಂಪಸ್ಸಲ್ಲಿ ನಾನು ಕಾಲೇಜ್ ಕಲ್ತಿದ್ದೇನೆ. ಆ ಕಾಲೇಜು ಒಂದು ಭಾಳ ಪ್ರತಿಷ್ಠಿತವಾದ ಒಂದು ಕಾಲೇಜ್ ಕ್ಯಾಂಪಸ್. ಇನ್ನು Niranjan Hiramatt ಬಗ್ಗೆ ಹೇಳ್ಬೇಕಂದ್ರೆ, ನಾನು ಅವರು ಒಟ್ಟಿಗೆ ಪ್ರ ಜಿಲ್ಲಾ Congress ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ಮುಂದೆ ಅವ್ರಿಗೆ ಪಕ್ಷ ಅವಕಾಶ ಕೊಡ್ತು, ಅವರು ಪಾಲಿಕೆ ಸದಸ್ಯರಾಗಿ ಚುನಾವಣೆಯಲ್ಲಿ ಗೆದ್ದರು. ನಮ್ಮ ಸಮಾಜದವರು, ನಮ್ಮ ಪಕ್ಷದವರು. Neha ಅವ್ರನ್ನ ನಾನು ಭಾಳ ಚಿಕ್ಕವನಿದ್ದಾಗಿಂದ ನೋಡ್ಕೊಂಡು ಬಂದಿದ್ದೀನಿ. ಒಳ್ಳೆ ಗುಣ ಇರುವಂಥ ಹೆಣ್ಮಗಳು, ಧೈರ್ಯ ಇರುವಂಥ ಹೆಣ್ಮಗಳು, ಉತ್ತೀರ್ಣರಾಗಿದ್ದರು. I A S ಆಗಬೇಕು ಅನ್ನುವಂಥ ಕನಸನ್ನು ಕಂಡಿದ್ದರು. ಬಿ ಸಿ ಎ ಕಲಿತು ಎಮ್ ಸಿ ಎ ಕಲಿತಾ ಇದ್ರು. ಆ ಹೆಣ್ಮಗು ಭಾಳ ಒಳ್ಳೆ ಕುಟುಂಬದಿಂದ ಬಂದವರು. ಸಹಜವಾಗಿ ಕಾಲೇಜ್ನಲ್ಲಿ ಏನು ಘಟನೆ ನಡೀತು ಅದಕ್ಕೆ ನಾವು ನೀವು ಯಾರೂ ಸಾಕ್ಷಿ ಅಲ್ಲ. ಅದೊಂದು ಘಟನೆ ನಡಿಬಾರ್ದಂಥ ಘಟನೆ. ಯಾವುದೇ ಧರ್ಮದ ಹೆಣ್ಮಗಳಿರ್ಬೋದು, ಗಂಡು ಮಗ ಇರ್ಬೋದು, ಕಾಲೇಜ್ನಲ್ಲಿ ಈ ರೀತಿ ಘಟನೆ ನಡೆಯೋದು ಎಲ್ಲ ಧರ್ಮದವರು ಇದನ್ನು ಸಾಮೂಹಿಕವಾಗಿ ಖಂಡಿಸ್ಬೇಕು. ಇವತ್ತೇನು Neha ಮೇಲೆ ಆಯ್ತಲ್ಲ, ನಾಳೆ ನಮ್ಮ ಮನೆ ಮೇಲೂ ಆಗ್ಬೋದು, ನಿಮ್ಮ ಮನೆ ಮೇಲೂ ಆಗ್ಬೋದು. ಅದು ಆಗಬಾರ್ದಂದ್ರೆ ಒಂದು ಕಾನೂನು ಈ ದೇಶದಲ್ಲಿ ಯಾವ ರೀತಿ ನಿರ್ಭಯ ಹೆಸರಲ್ಲಿ ಒಂದು ಕಾನೂನು ಬಂತು, Neha ಹಿರೇಮಠ ಹೆಸರಿನಲ್ಲೂ ಒಂದು ಕಾನೂನು ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಜಾರಿಗೆ ತರಬೇಕು ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಕೇಳ್ಕೊತೀನಿ.
ಪ್ರತಿಯೊಬ್ರು ಧ್ವನಿ ಎತ್ತಾ ಇದ್ದಾರೆ. ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಧ್ವನಿ ಎತ್ತಿದ್ದಾರೆ, ಸಿನಿಮಾ ನಟರಾಗ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ವಿಚಾರದ ಬಗ್ಗೆ ಮರುಗ್ತಾ ಇದ್ದಾರೆ. ಆದ್ರೆ ಕಾನೂನು ಅಂತ ಹೇಳ್ತೀರಾ, ಕಾನೂನು ತುಂಬಾ ಕಠಿಣವಾಗೇ ಇದೆ, ಆಕ್ಟ್ಗಳಿದೆ, ಪೋಕ್ಸೋ ಇದೆ, ಎಲ್ಲ ಇದೆ. ಬಟ್ ಅದನ್ನ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡುವಲ್ಲಿ ಸೋಲ್ತಾ ಇದೆ. ಸರ್ಕಾರ ನಿಮ್ಮದೇ ಇದೆ. ಇದು ಪದೇ ಪದೇ ಲಾ ಅಂಡ್ ಆರ್ಡರ್ ಇಶ್ಯೂ ಅಂತ ಮೊದಲ ವಿಧಾನಸಭಾ ಅಧಿವೇಶನ ಆದಾಗಲೇ BJP ಯವರು ವಿಧಾನಸಭೆಯಲ್ಲಿ Congress ಗೆ ಮೊದಲಿಗೆ ಅದನ್ನೇ ಮಾತಾಡಿದ್ದು. ಯಾಕೆ ಹಿಂಗೆ ಪದೇ ಪದೇ ಆಗ್ತಾ ಇದೆ ಅಂತ?
ನೋಡಿ, ಈ ಪ್ರಕರಣನ ರಾಜಕಾರಣಕ್ಕೆ ತರೋದು ಬೇಡ. ನಮ್ಮ ಸರ್ಕಾರ ಕೊಲೆ ಆದ ಕ್ಷಣಗಣನೆಯಲ್ಲೇ ಆರೋಪಿನ ಬಂಧಿಸಿದೆ. ನಮ್ಮ ಪೊಲೀಸ್ ಆಯುಕ್ತರು ಸ್ಪಷ್ಟವಾಗಿ ನಿನ್ನೆನೇ ಹೇಳಿದ್ದಾರೆ, ಒಂದು ಸ್ಟ್ರಾಂಗೆಸ್ಟ್ ಚಾರ್ಜ್ ಶೀಟ್ನ ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ನ್ಯಾಯಾಲಯದಲ್ಲಿ ಆ ಆರೋಪಿಗೆ ಕಠಿಣ ಶಿಕ್ಷೆ ಆಗೋ ರೀತಿ ಚಾರ್ಜ್ ಶೀಟ್ನ ಪೊಲೀಸರು ಸಲ್ಲಿಸ್ತೀನಿ ಅನ್ನುವಂಥ ಭರವಸೆನ ಕೊಟ್ಟಿದ್ದಾರೆ. ನ್ಯಾಯಾಲಯದಲ್ಲಿ ಆ ಹೆಣ್ಣು ಮಗುಗೆ ಜಯ ಸಿಕ್ಕೇ ಸಿಗುತ್ತನ್ನುವಂಥ ಭರವಸೆ ನನಗೂ ಇದೆ. ನನ್ನ ಹಿಡ್ಕೊಂಡು ರಾಜಕಾರಣನ ಬದಿಗಿಟ್ಕೊಂಡು ಈ ದೇಶದ ನೂರಾರು ಕೋಟಿ ಜನರು ಆ ಹುಡುಗನಿಗೆ ಶಿಕ್ಷೆ ಆಗ್ಬೇಕಂತ ಸ್ವತಃ ಅವ್ರ ತಂದೆ ತಾಯಿ ಕೂಡ ಅದನ್ನೇ ಬಯಸಿದ್ದಾರೆ. ಇದು ಹೀನೆಯಾದ ಕೃತ್ಯ, ಒಂದು ಮಾನವೀಯತೆಯ ವಿರುದ್ಧವಾದಂಥ ಕೃತ್ಯ ಇವತ್ತು Hubballi ಯ ಒಂದು ಪ್ರತಿಷ್ಠಿತ ಕಾಲೇಜ್ ಆವರಣದಲ್ಲಿ ನಡೆದಿದೆ. ಅದನ್ನು ಖಂಡಿಸ್ಬೇಕು. ಆ ಹುಡುಗನಿಗೆ ಗಲ್ ಶಿಕ್ಷೆ ಸಿಕ್ಕರೆ ಮಾತ್ರ ಆ Neha ಹಿರೇಮಠ ಅನ್ನುವಂಥ ಹೆಣ್ಮಗುಗೆ ಶ್ರದ್ಧಾಂಜಲಿ ಸಿಗಕ್ಕೆ ಸಾಧ್ಯ.
ಸರ್, ಈ ಒಂದು ಇಂಥ ಘಟನೆಗಳು ನಡೀತವೆ, ಕೆಲವು ದಿನಕ್ಕೆ ಮತ್ತೆ ಮರ್ತೇ ಹೋಗ್ಬಿಡ್ತವೆ, ಮತ್ತೆ ಇನ್ನೊಂದು ಘಟನೆ ನಡೆದಾಗ ಈ ರೀತಿ ಮಾತಾಡೋದಾಗುತ್ತೆ. ಅದರಲ್ಲಿ ಕೂಡ ನಾನು ನಿಮ್ಮನ್ನು ಯಾಕೆ ಸರ್ಕಾರ ಅಂತ ಹೇಳ್ತೀನಿ ಅಂದರೆ, ಈ ಹಿಂದೆ ಕೂಡ ಎಲ್ಲ ಸರ್ಕಾರಗಳಿದ್ದಾಗಲೂ ಘಟನೆಗಳು ನಡೀತವೆ. ಬಟ್ ಇದು ಅತ್ಯಂತ ಏನು ಈ ರೀತಿ ಘಟನೆ ನಡೆದಾಗ ಸರ್ಕಾರ ಏನು ತಕ್ಷಣಕ್ಕೆ ಏನು ಕ್ರಮ ತಗೊಳುತ್ತೆ ಅನ್ನೋದು, ಇವರೆಲ್ಲ ಒಂದ್ ಕಡೆ ಆರೋಪಿ ಹೆಸರನ್ನೇ ಹೇಳೋಕೆ ಹಿಂಜರಿತಾರೆ, ಅದು ಕೂಡ ಇವರು ಮುಸ್ಲಿಮರ ತುಷ್ಟೀಕರಣ ಮಾಡ್ತಾರೆ ಅನ್ನುವಂಥದ್ದು ಬಹಳ ಬಾರಿ ಏನು ಚರ್ಚೆ ಆಗುತ್ತೆ. ಆ ವ್ಯಕ್ತಿ ಆ ಸಮುದಾಯದನ ಆಗಿದ್ದು ಅದು ಆ ಘಟನೆಗೆ ಸಂಬಂಧಪಟ್ಟಿದ್ದು, ಆದ್ರೆ ಇದು ವಿರೋಧ ಪಕ್ಷದವ್ರಿಗೆ ಒಂದು ಅಸ್ತ್ರ ಆಗಿ ಸಿಕ್ಬಿಡುತ್ತೆ. ಈ ಥರದ್ದಿದ್ದಾಗ ನಾವು ಘಟನೆ ಬಗ್ಗೆ ಮರುಕ ಇದೆ, ಎಲ್ರಿಗೂ ನೋವಿದೆ, ಆದ್ರೆ ಇದನ್ನ ಹೇಗೆ ನೋಡ್ಬೇಕು ಅನ್ನೋ ಬಗ್ಗೆ ಆ ತತ್ಕ್ಷಣಕ್ಕೆ ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ಅಂತ ಎಷ್ಟು ಹೇಳಿದ್ರು ಕೂಡ ಕೇಳಲ್ಲ ಜನ. ಅದಕ್ಕೊಂದು ಒಂದು ಬಣ್ಣ ಕಟ್ಟಿಬಿಡ್ತಾರೆ, ಆ ನ್ಯಾಯ ಸಿಗುತ್ತಾ ಇಲ್ವೋ ಅಂತ ಆಗ್ಬಿಡುತ್ತಲ್ವಾ ಇದು.
ನೋಡಿ, ಆ ಹುಡುಗನ ಆನ್ ಟ್ರಯಲ್ ಬೇಸಿಸ್ ಅವನು ಬಂಧಿಸಿದ್ದಾರೆ. ಕಾನೂನು ಪ್ರಕರಣ ಕಾನೂನುವಾಗಿ ಸೂಕ್ತ ಕ್ರಮಗಳನ್ನ ಅವನ ಮೇಲೆ ಆಗಲೇ ಕೈಗೊಂಡಿದೆ. ಅವನ ಹೆಸರನ್ನ ಸ್ಪಷ್ಟವಾಗಿ ಎಫ್ ಐ ಆರ್ ಅಲ್ಲಿ ಉಲ್ಲೇಖಿಸಿದೆ. ಅವ್ರು ಯಾವುದೇ ಜಾತಿಗೆ ಸೇರಿರಲಿ, ಅಪರಾಧ ಅಪರಾಧನೇ, ಆರೋಪ ಆರೋಪನೇ. Congress ಪಕ್ಷ ಇರಲಿ, ಭಾರತೀಯ ಜನತಾ ಪಾರ್ಟಿ ಇರಲಿ, ಇಂಥ ಒಂದು ಇಶ್ಯೂಗಳನ್ನ ಚುನಾವಣೆಗೋಸ್ಕರ ಬಳಸ್ಕೋಬಾರ್ದು. ಚುನಾವಣೆಯಲ್ಲಿ ಅಭಿವೃದ್ಧಿ ಒಂದೇ ಮಂತ್ರನ ಇಟ್ಕೊಂಡು ಜನರ ಮುಂದೆ ಹೋಗ್ಬೇಕು. ಇದರಲ್ಲಿ ಯಾವುದೇ ರಾಜಕಾರಣ ಇರಬಾರ್ದು. ಇದರಿಂದ ವೋಟ್ಗಳನ್ನ ಕೇಳೋದು ಬಹಳ ಈ ಡೆಮೋಕ್ರಸಿಯ ಡೆತ್ ಇದರಲ್ಲಿದೆ.
ಸರ್, ನಿಮ್ಮ ಅತ್ತೆಯವರು lakshmi hebbalkar ಅವರು ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿದ್ದಾರೆ. ಅವರು ತತ್ಕ್ಷಣಕ್ಕೆ ಭೇಟಿ ಮಾಡಿದ್ರು, ಸಾಂತ್ವನ ಹೇಳಿದ್ರು. ನೀವೇನಾದ್ರು ಅವ್ರ ಜೊತೆ ಮಾತಾಡಿದ್ರೆ? ಯಾಕೆಂದ್ರೆ ನಿಮ್ಮ ಕ್ಷೇತ್ರ, ನಿಮಗೊಂದು ಕಳಕಳಿ ಇದೆ, ಮಾತಾಡಿದ್ರ ಏನ್ ಹೇಳಿದ್ರಿ ಇದ್ರ ಬಗ್ಗೆ?
ಅವತ್ತು ಸಹಜವಾಗಿ ಆ ಘಟನೆ ಆದ ಒಂದು ಐದು ನಿಮಿಷಕ್ಕೆ ಅವ್ರು ನನಗೆ ಫೋನ್ ಮಾಡಿದ್ರು, ಸರಿ ಸುಮಾರು ನಾಲ್ಕು ಗಂಟೆಗೆ ನಾವು ಅವ್ರ ಮನೆಗೆ ಹೋಗಬೇಕು ಅಂತ ಹೇಳಿ. ಇಮಿಡಿಯೇಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂಬತ್ತು ಗಂಟೆಗೆ ಅವ್ರು ನಾನು ಅವ್ರ ಒಟ್ಟಿಗೆ Niranjan Hiramatt ಅವ್ರ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಸಂಪೂರ್ಣ ಸರ್ಕಾರ ಮತ್ತು ಸರ್ಕಾರದ ವ್ಯವಸ್ಥೆ ಅವ್ರ ಜೊತೆ ಇದೆ ಅಂತ ಮಾನ್ಯ ಸಚಿವರು ಇಬ್ಬರು ನಮ್ಮ Niranjan Hiramatt ಅವ್ರಿಗೆ ಮತ್ತು Neha ಹಿರೇಮಠ ಅವರ ತಾಯಿಗೆ ಆ ವಿಷಯನ ತಿಳಿಸಿದ್ದಾರೆ. ಸರ್ಕಾರ ಅವ್ರ ಜೊತೆ ಇದೆ. ಸರ್ಕಾರಕ್ಕಿಂತ ಮಿಗಿಲಾಗಿ ಇಡೀ ದೇಶದ ತುಂಬ ಜನತೆ ಅವ್ರ ಬಗ್ಗೆ ಕಣ್ಣೀರು ಹಾಕಿದ್ದಾರೆ, ಮೌನ ಆಚರಣೆ ಮಾಡಿದ್ದಾರೆ. ಒಟ್ಟಾರೆ ಹ್ಯುಮ್ಯಾನಿಟಿಯ ಕಿಲ್ ಇಲ್ಲಿ ಆಗಿದೆ. ಅದ್ರ ಅದ್ರ ವಿರುದ್ಧವಾಗಿ ನಾವೆಲ್ಲರೂ ಇದ್ದೀವಿ.
ಖಂಡಿತ thank you ಇಷ್ಟೊತ್ತು ಮಾತಾಡಿದ. ಇದು ಈ Hubballi ಯಲ್ಲಿ ನಡೆದಂಥ ಘಟನೆಯ ಬಗ್ಗೆ, ಯಾವ ಘಟನೆ ಅಮಾನವೀಯ, ಅತ್ಯಂತ ಏನು ಅಮಾನುಷವಾದಂಥ ಘಟನೆ ನಡೀತು, ಅದರ ಬಗ್ಗೆ rajat ullagaddimut ಅವ್ರು ಮಾತಾಡಿರುವಂಥದ್ದು. ಯಾಕೆಂದ್ರೆ ಸ್ಥಳೀಯವಾಗಿ ಅವರಿಗೆ ಅದೇ ಕಾಲೇಜಿನಲ್ಲಿ ಓದ್ದವರು ಅಂತ ಹೇಳಿದ್ರು. ಹಾಗಾಗಿ ಇನ್ನು ಅವರ ಅತ್ತೆಯವರು lakshmi hebbalkar ಅವರು ಪ್ರಭಾವಿ ಸಚಿವ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿದ್ದಾರೆ. ಹಾಗಾಗಿ ಬಹುಶಃ ಅವರ ಒಂದು ಒತ್ತಾಸೆಯಿಂದ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿ, ಅವ್ರ ಕುಟುಂಬದವರಿಗೆ ಆ ಸಾವಿಗೆ ನ್ಯಾಯ ಸಿಗ್ಲಿ ಅನ್ನುವಂಥದ್ದು ನಮ್ಮ ಕಳಕಳಿ ಕೂಡ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia Kannada ಕ್ಕಾಗಿ ಧಾರವಾಡದಿಂದ.